ಹಾ, ಪೂಜೆ ಎಲ್ಲ ಆಯ್ತು. ಯಾರನ್ನ ಹೂವು ಕೇಳೋರಿದ್ರೆ ಕೇಳ್ಕೇಳ್ರಿ ಅಪ್ಪನ.
ಹಾ ನಾನೇ ಮೊದ್ಲು ಬಂದಿದ್ದು ಪೂಜಾರ್ರೆ, ನಾನೇ ಹೂವು ಕೇಳ್ತೀನಿ ಮೊದ್ಲು ದೇವ್ರ ತಾಗೆ. ನಂದೊಂದಿಟ್ಟು ಜಾಸ್ತಿ ಸಮಸ್ಯೆ ಐತೆ, ನಾನೇ ಕೇಳ್ತೀನಿ ಮೊದ್ಲು. ಹ್ಞೂ ಆತ್ ಕೇಳಮ್ಮ, ನೀನ್ ಗೆಲ್ಗೋದ್ರು ಆತ್ರನೇ, ಈ ದೇವ್ರ ಗುಡಿಗೆ ಬಂದ್ರು ಆತ್ರನೇ. ಕೇಳು ಮೊದ್ಲು ನೀನೇ, ಆಮೇಲೆ ನಾವು ನಿಧಾನ ಕೇಳ್ಕೊಂತೀವತ್ತ ನಿಂದಾದ್ಮೇಲೆ.
ಪೂಜಾರಪ್ಪ ಪೂಜಾರಪ್ಪ ನಮಗೆ ಬುರ್ಕೊಡ್ ಜಲ್ದು, ನಾವು ಹೋಗ್ತೀವಿ ತಿಂದು ಆಟಾಡಕ್ಕೆ. ಇವ್ರು ಆಮೇಲೆ ಕೇಳ್ಕೊಂಬ್ಲೇಳಿ ದೇವ್ರ ನಾವು ಅಮ್ಮಯ್ಯರು, ನಾವು ಹೋಗ್ತೀವಿ ಕೊಡ್ ಪೂಜಾರಪ್ಪ ಜಲ್ದು.
ಏ ಸುಮ್ಕು ಕಾಣ ಒಂದ್ಸಣ ಹೊತ್ತು, ಇವನು ಕಿಂಬಾದ್ರ ಚಿಂತೆ ನಂದು ನನ್ಗಾಗೈತೆ, ಇವನ್ಗಿಲ್ಲಿ ಸುಮ್ಕು ಕಾಣ ಒಂದ್ಸಣ ಹೊತ್ತು. ಯಮ ಯಮ ಬುರ್ಕೊಡ್ತೆ ತಿಂದು ಹೋಗ್ತಿ ಅತ್ಲಾಗೆ. ಏ ಬೇಡ ಸುಮ್ನಿರ್ ಪಾಪ, ದೇವ್ರ ಕೇಳೋದಾಗ್ಲಿ ಇವಾಗ್ಲೇ ಬೇಡ, ಹೋಗ ಆಮೇಲೆ ಬರೋಗ್ರಿ ಆಟ ಆಡ್ಕೊಂಡು, ಆಮೇಲೆ ಕೊಡಿಸ್ತೀನಿ. ಏ ಬಾರ ಬುತ್ತ ಹೋಗೋಣ, ಆಟ ಆಡ್ಕೊಂಡು ಆಮೇಲೆ ಬರೋಣ, ಇವ್ರದೆಲ್ಲ ಆಗ್ಲಿ ಆಮೇಲೆ ಕೊಡ್ತಾರೆ.
ಹ್ಞೂ ನಡಿಯ ಹೋಗೋಣ ರಂಗ, ಆಟ ಆಡ್ಕೊಂಡು ಬರೋಣತ್ತ, ಇವ್ರದ್ದು ಆಗಲ್ಲ ಇನ್ನಾನ.
ದೇವ್ರೇ ನಾನು ಏನ್ ಹೇಳೋಣ, ಒಂದ್ ತಿಂಗಳಾತು ನನ್ ಗಂಡ ಸಿರಾಗ್ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಗಿ ಇನ್ನಾ ಬಂದಿಲ್ಲ. ನನ್ಗೆ ಯಾಕೋ ದಿಗ್ಲಾಗ್ತೈತಿ, ಅದೇನ್ ಮಾಡ್ಕೊಂಡೇನೋ ಏನೋ ಅಲ್ಲಿ ಯಾತು ಒಂದು ಯಾರು ಏನಾತಂಬರು ಹೇಳಂಗಿಲ್ಲ. ಮೊದ್ಲೆಲ್ಲ ಹದಿನೈದು ದಿವಸದ ಮೇಲೆ ಮನೆಗೆ ಬರ್ದಂಗೆ ಇರ್ತಿರ್ಲಿಲ್ಲ, ಇವಾಗ ನೋಡು ಒಂದ್ ತಿಂಗಳ ತಿನ್ನ ಬಂದಿಲ್ಲ. ಊರಾಗೆಲ್ಲ ಮಾತಾಡ್ಕೊಂತಾರೆ, ಅವನಲ್ಲಿ ಹೋಗಿ ಅಲ್ಲಿ ಯಾವಳನ್ನ ಕಟ್ಕೊಂಡೇನೋ ಏನೋ ಅಂತಾನ. ನನ್ಗಂತೂ ಚಿಂತೆ ಆಗೈತೆ ಅದೇನೆ. ಈ ಸಣ್ಣ ಹುಡುಗರು ಬೇರೆ ಇದಾವೆ, ಅವನು ಅದೇನ್ ಮಾಡ್ಕೊಂಡವನೋ ಏನೋ, ನೀನೇ ಹೂವು ಕೊಡ್ಬೇಕು. ಅವನು ಅಲ್ಲಿ ಯಾರನ್ನ ಕಟ್ಕೊಂಡವನು ಎಂಬುದಾದ್ರೆ ಎಡಗಡೆ ಕೊಡು. ಇಲ್ಲ ಕಣಮ್ಮ ನಾನು ಇದು ನೋಡ್ಕೊಂತೀನಿ, ಏನೋ ಆಗಿಲ್ಲ, ಬತ್ತಾನ ಒಂದೆರಡು ದಿವಸ ತಡವಾದ್ರೂ ಅಮ್ಮಂಗಿದ್ರೆ ಬಲಗಡೆ ಕೊಡು. ಇಲ್ಲ ಅವನು ಎಲ್ಲೇ ಇದ್ದು ನಾನೇ ಕರೆಸ್ಕೊಂತೀನಿ, ನೀನೇ ಯೋಚನೆ ಮಾಡಬೇಡ ಅಂಬದಾದ್ರೆ ಹೊಟ್ಟೆ ಕೊಡು, ನಾನೆಲ್ಲ ಹೊಟ್ಟೆ ಇಕ್ಕೊಂಡು ಕಾಪಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ, ಹೋಗಮ್ಮ ಧೈರ್ಯವಾಗಿ ಅಂತ ಧೈರ್ಯ ಕೊಡೋದಾದ್ರೆ ಹೊಟ್ಟೆ ಕೊಡು. ನೀನ್ ಹಿಂಗ್ ಸುಮ್ ಕುಕ್ಕೊಂಡಿದ್ರೆ ನಾವೇನ್ ಅನ್ಕೋಬೇಕಪ್ಪ, ಯಾತನ ಒಂದು ಹೇಳ್ಬೇಕು ನೀನು, ಮತ್ತೆ ಆಗುತ್ತೆ ಅನ್ನೋ ಇಲ್ಲ ಹೋಗುತ್ತೆ ಅನ್ನು.
ಕೊಡಪ್ಪ ಆತ. ಅಯ್ಯ, ಏನ್ ಕಾಡಿಸ್ತೀಯ ಎತ್ಲಾಗೆ? ಎಡಗಡಿಕ ಬಲ್ಗಡಿಕ ಯಾವ್ದಾನ ಒಂದ್ ಹೇಳು ಅವ್ರಿಗೆ, ಬಂದವ್ರಿಗೆ. ಏಟತ್ತಂತ ಸುಮ್ಕು ಕಾಮ್ತೀಯ ನೀನ್? ಐದಿಯ ಅನ್ಕೋಬೇಕಾ ಅವರು, ಇಲ್ಲ ಅನ್ಕೋಬೇಕಾ ಗುಡಿಯಾಗಿ?
ಕೊಡ್ಬೇಕಪ್ಪ ನೀನು ಯಾವ್ದಾನ ಒಂದ, ಬಲಗಡಿಕ ಎಡಗಡಿಕಂಬ. ನೀನು ನಾನಿನ್ನ ಎರಡು ವಾರದಿಂದ ಬತ್ತಲೇ ಇದ್ದೀನಿ ಹೂವ ಕೇಳಕ್ಕೆ, ಹೋದ ವಾರನೂ ಕೊಡ್ಲಿಲ್ಲ. ರಸೋತಿನ ತಕ ಹೂವ ಕೇಳಿ ಕೇಳಿ ನಾನು ಸಾಕಾಗಿ ಹೋದೆ ಮನೆಗೆ. ನನ್ಗೆ ಯಾರಪ್ಪ ದಿಕ್ಕ ಇದ್ದಾರೆ? ಆ ನನ್ನ ಗಂಡು ಒಬ್ನೇ ದಿಕ್ಕಿದ್ದಿದ್ದು. ನಮ್ಮ ಅತ್ತೆ ಮಾಮನು ನನ್ನ ನಮ್ಮನ್ನು ದೂರ ಮಾಡಿದ್ದಾರೆ. ನಮ್ಮ ನಮ್ಮ ತವ್ರ ಮನೆಯವರು ನಮ್ಮ ಅಣ್ಣ ಏನು ಬರೋದೇ ಇಲ್ಲ, ಮಾತಾಡ್ಸೋದಿಲ್ಲ, ನಾವು ಬಡವರು ಅಂತಾನ. ಇನ್ನೇನು ಇನ್ಯಾರಿದ ನಮ್ಗೆ ನೀನ್ ಬಿಟ್ರೆ? ನೀನೇ ಹಿಂಗ್ ಕುತ್ಕೊಂಡ್ರೆ ಹೆಂಗೆ?
ರಪ್ಪನ್ ಕೊಡ್ಬೇಕಪ್ಪ ನೀನು ಯಾವ್ದನ ಒಂದ ಏಟತ್ತಂತ ನಾವು ಕಾಯನ. ಏಕ ಯಾರು ಕೇಳ್ತಾ ಇದ್ದೀರಾ ಈಗ? ಏ ಇನ್ನ ಮೊದ್ಲು ಹನ್ಮಕ್ಕ ಕೇಳ್ತಾ ಐತೆ, ಅವಾಗಿಂದ ಕೇಳ್ತೈತಮ್ಮ, ಕೊಟ್ಟೆ ಇಲ್ಲ ಹೂವನ. ಅದು ಚಿಂತೆ ಮಾಡ್ತೈತೆ, ಆ ಗಂಡ ಕೆಲ್ಸಕ್ಕೋದ ನಿನ್ನ ಒಂದ್ ತಿಂಗಳಾದು ಮನೆಗ್ ಬಂದಿಲ್ಲ ಅಂತಾನ. ಅಲ್ಲಿ ಅಣ್ಣನ ಕಟ್ಕೊಂಡೇನೋ ಏನೋ ಅಂತ ಊರಾಗೆಲ್ಲ ಮಾತಾಡ್ತಾರಂತೆ. ಅದಕ್ಕೆ ಅದು ಅಳ್ತಾ ಬಂದೈತಿ, ದೇವ್ರನ್ನ ಕೇಳೋಣ ಅಂತ ಹೂವನ ಇನ್ನ ಕೊಟ್ಟಿಲ್ಲ. ಬಾ, ನೀನೇನೋ ಕೇಳ್ಬೇಕು ಹೂವನ. ಹೌದೇನಕ್ಕ? ಅಯ್ಯೋ ಪಾಪ, ಬಂದಿಲ್ವಾ ಗಂಡ? ಎಷ್ಟ್ ದಿನ ಆತು? ಹ್ಞೂ ಕಣೆ ಗಿರ್ಜಾ, ನನ್ನ ಪಾಡಿ ಯಾರ್ಗೆ ಹೇಳೋಣ, ಊರಾಗೆಲ್ಲ ಮಾತಾಡ್ತಾರೆ. ಇವಳ ಗಂಡ ಅದು ಎಲ್ಲಿ ಹೋಗಿ ಅವಳನ್ನ ಕಟ್ಕೊಂಡೇನೋ ಏನೋ ಅಂತಾನ. ಈ ಹುಡುಗರ ಗತಿ ಏನೇ? ಎರಡು ಹುಡುಗರು ಕಟ್ಕೊಂಡು ನಾನು ಹೆಂಗೆ ಜೀವನ ಮಾಡೋಣ? ಅಳ್ಬೇಡ ಸುಮ್ಮನಿರಕ್ಕ, ಬತ್ತೈತವಣ್ಣ ಎಲ್ಗೂ ಹೋಗಲ್ಲ. ಎಲ್ಲೋ ಒಂದಿಷ್ಟು ಏನೋ ಕೆಲಸ ಇರ್ಬೇಕೇನೋ ಈ ಸರ್ತಿ, ಅದಕ್ಕೆ ಬಂದಿಲ್ಲ. ನೀನ್ ಯಾಕೆ ಹಂಗ ಅಳ್ತೀಯ? ಸುಮ್ಮನೆ ಬತ್ತೈತೆ. ನೀನ್ ಕೊಡಪ್ಪ, ನೀನು ನೀನ್ ಕುಕ್ಕೊಂಡಿದ್ರೆ ಹೆಂಗೆ? ನೀನ್ ಐದಿ ಅನ್ಕೋಬೇಕಾ ಇಲ್ಲ ಅನ್ಕೋಬೇಕಾ ನಾವು ಗುಡಿಯಾಗೆ? ಯಾವ್ದಾನ ಒಂದ್ ಮಾತು ಹೇಳ್ಬೇಕಪ್ಪ.
ಹಾಗಳಮ್ಮ, ಹೊಟ್ಟೆ ಕೊಟ್ಟೈತೆ ಹೂವನ.
ಹಾ, ಹೊಟ್ಟೆ ಕುಟ್ಟವನ ಹೆಂಗ ಬಿಡಪ್ಪ, ಸದ್ಯ ನೆಮ್ಮದಿ ಆತು. ಹೆಂಗ ಹೊಟ್ಟೆ ಕಿಕ್ಕಂಗ್ ಕಾಪಾಡ್ತೀನಿ ಅಂತ ಅವನಪ್ಪ ಹೇಳಿದ್ಮೇಲೆ ನಾನು ಇನ್ಯಾಕೆ ಚಿಂತೆ ಮಾಡೋಣ? ಬತ್ತಾನೆ ನನ್ ಗಂಡ ಇವತ್ತಲ್ಲ ನಾಳೆಗೆ. ಯಾಕ ನಿನ್ಗೆ ಹೆಂಗ ಕೊಟ್ಟ ದೇವ್ರು ಹೂವನ ಹೊಟ್ಟೆಗೆ ಹೊಟ್ಟೆ ಕಿಕ್ಕಂಗ್ ಕಾಪಾಡ್ತೀನಿ ಹೋಗಮ್ಮ, ನಾನು ಇದ್ದೀನಿ, ನೀನೇನು ಯೋಚನೆ ಮಾಡ್ಬೇಡ ಅಂತ. ಹೋಗು, ಸುಮ್ನೆ ಯಾಕೆ ಯೋಚನೆ ಮಾಡ್ಕೊಂಡು ಅಳ್ತೀಯ? ಬತ್ತೈತ ಅಣ್ಣೆ, ಎಲ್ಗೂ ಹೋಗಲ್ಲ ಇವತ್ತಲ್ಲ ನಾಳೆಗೆ. ಆ ಹುಡುಗರು ನೋಡು ಹೆಂಗದವೆ, ನೀರು ಪರ ಒಯ್ದು ಸ್ಕೂಲಿಗೆ ಕಳ್ಸೋಗು, ಗೊತ್ತಾಗುತ್ತೆ. ನಾನೊಂದಿಟ್ಟು ಕೇಳ್ತೀನಿ ಪೂಜಾರ್ರೆ, ನಾನು ಕೇಳ್ತೀನಿ ಇವಾಗ.
ತಾಳಮ್ಮ ಹೂವನ ನಿಂದ ದೇವ್ರು ಕೊಟ್ಟಿರೋದ. ಹೋಗಿ ದೇವ್ರ ಫೋಟೋದ ಮುಂದೆ ಇಕ್ಕಿ ಪೂಜೆ ಮಾಡೋಗು, ಉದ್ಗಡ್ಡೆ ಹೆಚ್ಚಿ. ಹಾಂ, ನೀನ್ ಕೇಳಮ್ಮ, ಅದೇನು ಕೇಳ್ಬೇಕಂತ ಇದೆಯಾ, ತಿರ್ಗಿ ಗೊತ್ತಾಗುತ್ತೆ.
ಏನ್ ಹೇಳೋಣಪ್ಪ ದೇವ್ರೇ, ನಮ್ಮ ಹುಡುಗುಗೆ ಎಣ್ಣೆ ಆಗ್ಬತ್ತಿಲ್ಲ ಎಲ್ಗೋದ್ರುನು. ನಾವು ಈ ಒಂದ್ ಐದು ವರ್ಷದಿಂದ ನೋಡ್ತಾ ಇದೀವಿ, ಒಂದ್ ಎಣ್ಣನ ಆಗ್ ಬಂದಿಲ್ಲ ನಮ್ಗೆ. ಮದುವೆ ಮಾಡೋಣ ಅಂದ್ರೆ ಆ ಹುಡುಗುಗಾಲೆ ಮೂವತ್ತು ವರ್ಷ ಆತು, ಏನ್ ಮಾಡೋಣ ಅಮ್ಮಂಗಾಯ್ತಿ. ಮೊನ್ನೆ ಸಹ ನಮ್ಮಯ್ಯಪ್ಪ ಗುಡ್ನಳ್ಳಿಗೆ ಹೋಗಿ ಒಂದ್ ನೋಡ್ಕೆ ಬಂದೈತಿ ಯಾವ್ದೋ ಒಂದು ಹುಡ್ಗಿನ. ಅವರು ಕೊಡ್ತೀವಿ ಹೇಳ್ತೀವಿ ಅಂತ ಹೇಳ್ದಾರು, ಅಲ್ಲೇ ಹದಿನೈದು ದಿವಸ ಮ್ಯಾಲಾತು, ಇನ್ನ ಏನು ಹೇಳಿಲ್ಲ. ಈಗ ಅದೇ ಹೆಣ್ಣು ನಮ್ಗೆ ಆಗುತ್ತೆ ನಿಮ್ಮ ಹುಡುಗುಗೆ, ಏನ್ ಚಿಂತೆ ಮಾಡಬೇಡ ಅಂತಂದ್ರೆ ಬಲ್ಗಡಿ ಕೊಡು. ಇಲ್ಲ ಕಣಮ್ಮ, ಅವ್ರ ಮನ್ಸ್ ಬದಲಾಯಿಸವ್ರೆ, ನಿಮಗೆ ಕೊಡಂಗ್ ಕಾಣಲ್ಲ ಯಾಕನ ಅಂಬದಾದ್ರೆ ಎಡಗಡಿ ಕೊಡು. ಇಲ್ಲ ನಾನು ಐದೀನಿ, ನಿಮ್ಗೆಲ್ಲಾನ ಒಂದು ಹೆಣ್ಣ ಹುಡುಕೊಡ್ತೀನಿ ಅಂಬದಾದ್ರೆ ಹೊಟ್ಟೆ ಕೊಡು. ಹೋಗ್ರಿ, ನಾನು ಐದೀನಿ, ಏನ್ ಚಿಂತೆ ಮಾಡಬೇಡ್ರಿ. ಎಲ್ಲಾನ ಒಂದು ಹುಡುಗಿ ನಿಮ್ಮ ಹುಡುಗುಗೆ ಗಂಟು ಹಾಕಿ ಹಾಕ್ತೀನಿ ಎಂಬುದಾದ್ರೆ ಹೊಟ್ಟೆ ಕೊಡು. ನಾವು ಅತ್ತ ಸಮಾಧಾನ ಆಗುತ್ತೆ ನಮ್ಗೂನು. ತೀರಾ ಒಂದೆರಡು ದಿನ ಲೇಟ್ ಆದ್ರೂ ಪರವಾಗಿಲ್ಲ.
ತಟಕೊಂದೊಂದು ಕೊಡ್ಬೇಕಪ್ಪ ಹೂವನ ಕೇಳ್ದೆ ಅಡ್ಕೆನೆ ಏಟಾನ ಅಯ್ಯ ಅನ್ಸ್ಬಾರ್ದು. ನೀನ್ ಸುಮ್ ಕುಕ್ಕೊಂಡಿದ್ರೆ ನಾವೇನ್ ಅನ್ಕೋಬೇಕು? ಗುಡಿಯಾಗ ನಿನ್ನ ಇದೆಯಾ ಇಲ್ವೋ ಅನ್ಕೋಬೇಕಾ? ಯಾವ್ದಕ್ಕೂ ನೀನ್ ಹೇಳ್ಬೇಕಪ್ಪ. ಹಿಂಗ್ ಸುಮ್ ಕುಕ್ಕೊಂಡಿದ್ರೆ ನಾವ್ ಏನ್ ಅನ್ಕಮನ? ಎತ್ಲಾಗ ಹೋಗೋಣ ನಾವು? ನೀನ್ ಯಾ ಕಡೆಗೆ ಹೂವ ಕೊಟ್ರೆ ನಮ್ಗೆ ಸಂತೋಷನೇ. ಏನ್ ಯೋಚನೆ ಮಾಡ್ಬೇಡ. ಬಲ್ಗಡಿ ಕೊಟ್ರೆ ಹೆಂಗೆ, ಎಡ್ಗಡಿ ಕೊಟ್ರೆ ಹೆಂಗೆ ಅಂತಾನ. ಅದ್ ಏನೈತೆ ಅದ್ ಸತ್ಯನ ಅದ್ ಹೇಳು ಅಷ್ಟೇ ಅಷ್ಟೇ ನಾವು ಕೇಳೋದು. ನಿನ್ನೇನ್ ನಾವೇನ್ ಬಲವಂತ ಮಾಡಲ್ಲ. ನೋಡಪ್ಪ, ಇವಾಗ ನೋಡ್ಕೊಂಡ್ ಬಂದಿರೋ ಎಣ್ಣೆ ನಮ್ಮ ಹುಡುಗಿಗೆ ಒಪ್ಪಿಗೆ ಆಗಿ ಅದು ನಮ್ಮ ಹುಡುಗನ ಮದುವೆ ಆದ್ರೆ ನಿನಗೆ ಏನಾನ ಒಂದು ಆರ್ಕೆ ಮಾಡ್ಕೊಂಡು ಒಂದ್ ಕೋಳಿನೋ ಕುರಿನೋ ಕೊಯ್ಕೊಂಬತ್ತೀವಿ. ನೀನೇನ್ ಯೋಚನೆ ಮಾಡ್ಬೇಡ. ನಾವು ನಮ್ಮ ಕೈಲಾದಟ್ ಮಾಡ್ತೀವಪ್ಪ, ಅದ್ರ ಮೇಲೆ ಮಾಡಕ್ಕಾಗಲ್ಲ. ನೀನು ಅದನ್ನೇನ್ ಚಿಂತೆ ಮಾಡ್ಬೇಡ. ಯಾತನ ಅರ್ಕೆ ಪರ್ಕೆ ಇದ್ರೆ ಹೇಳು, ಅದನ್ನ ನಾನು ತೀರಿಸ್ತೀವಿ.
ಹ್ಮ್ ನೋಡ್ರಮ್ಮ, ಎತ್ತನ ಅರ್ಕೆ ಮಾಡ್ಕೊಂಡಿದ್ದೆ, ಎತ್ತನ ಈಡೇರ್ಸಿಲ್ವಾ ಏನೋ ಸ್ವಾಮಿಗೆ? ಅದಕ್ಕೆ ಈಟತ್ತಾದ್ರೂ ಕೊಟ್ಟಿಲ್ಲ, ಇಲ್ಲ ಈಟತಿ ಕೊಡಾನು. ಯೋಚನೆ ಮಾಡ್ರಿ, ಎತ್ತನ ಅರ್ಕೆ ಪರ್ಕೆ ಒತ್ಕೊಂಡಿದ್ರೆ.
ಅಯ್ಯೋ ನಮ್ಮ ಅಯ್ಯಪ್ಪ ಅದ್ಯಾತ ಹೊಸ ನಮ್ಮೊಸ ಹೋದೊಸ ಹೋರಿಕರ ಇದ್ರೆ ಒಂದ ಕುರಿ ಕೊಯ್ತಿ ಅಂತ ಅರ್ಕೆ ಮಾಡ್ಕೊಂಡಿತ್ತೇನಪ್ಪ, ಅದನ್ನ ಕೊಯ್ದಿರಲ್ಲ, ಅದಕ್ಕೆ ಏನೋ ಸ್ವಾಮಿ ಮುನ್ಸ್ಕೊಂಡವನೆ ಅನ್ಸುತ್ತೆ. ಹ್ಞೂ ಕಣಕ್ಕ, ನೀವು ನೋಡು ಅದು ಮರ್ತೇ ಇದ್ದೀರಾ ಅರ್ಕೆ ಮಾಡ್ಕೊಂಡಿರೋದ. ಅದಕ್ಕೆ ಮತ್ತೆ ಸ್ವಾಮಿ ಸುಮ್ಮ ಕೂಕೊಂಡಿರೋದು ಹೂವ ಕೊಡ್ದಾಲೆ. ಇಟತಿ ಕೊಟ್ಟಿರಾನು ನೀವು ಅರ್ಕೆ ಪರ್ಕೆ ತೀರ್ಸಿದ್ರೆ ಅರ್ಕೆ ಮಾಡ್ಕೊಂತೀರ, ಅದ್ ಮರ್ತೆ ಸುಮ್ಮನೆ ಆಗ್ತೀರಾ ಕೆಲ್ಸ ಆದ್ಮೇಲೆ. ಇಲ್ಲಪ್ಪ, ಇದೊಂದ್ ಕೆಲ್ಸ ಆಗ್ಲಿ, ಎರಡು ಪೂರೈಸ್ತೀವಿ. ಇದೊಂದು ನಮ್ಮ ಹುಡುಗಗೊಂದು ಎಲ್ಲ ಹೆಣ್ ಸಿಕ್ಕು ಮದುವೆ ಆಗಾಗ ಮಾಡು. ಈಗ ನೋಡ್ಕೊಂಡ್ ಬಂದಿರೋ ಹುಡುಗಿನೇ ಮದುವೆ ಆದ್ರೆ ಸಾಕು. ಆಗ್ತಿದಂಗೆ ಇದೂನು ಅದನ್ನು ಸೇರಿ ಎರಡು ಕುರಿ ಕೊಯ್ತೀವಿ ನಿನ್ಗೆ, ಇನ್ನೇನ್ ಆತಲ್ಲ.
ಹಾ ಇವಾಗ ನೋಡಮ್ಮ, ಬಲ್ಗಡಿ ಕೊಟ್ಟ ಹೂವನ. ಹೋಗ್ರಮ್ಮ, ಆಗುತ್ತೆ ನಿಮ್ಮ ಕೆಲಸ. ಅದೇ ಪಿಳ್ಳೆನೇ ಆಗುತ್ತೆ ನಿಮ್ಮ ಹುಡುಗಿಗೆ, ಏನು ಯೋಚನೆ ಮಾಡಬೇಡ, ಹೋಗ್ರಿ. ಅರ್ಕೆನ ಮದುವೆ ಆಗ್ತಿದ್ದಂಗೆ ತೀರಿಸ್ರಿ ಆ ನಮ್ಮ ಅಪ್ಪಗೆ, ಇಲ್ಲಾಂದ್ರೆ ಆಮೇಲೆ ಏನಾನ ಸಮಸ್ಯೆ ಬಂದಾತು.
ಅಯ್ಯೋ ನಮ್ಮಪ್ಪ, ಒಳ್ಳೇದ್ ಮಾಡ್ದೆ ಕಣಪ್ಪ, ಬಲಗಡೆ ಹೂವ ಕೊಟ್ಟಿದಿ ಹೆಂಗನ ಬಿಡಪ್ಪ, ನಮಗೂ ಸಂತೋಷ ಆತು. ಹೆಂಗ ಪಿಳ್ಳೆನೆ ಮದುವೆ ಆದ್ರೆ ಆಗ್ತಿದಂಗೆ ಕೊಯ್ಕೊಂಬತ್ತೀವಿ. ಎರಡು ಕುರಿ ತಂಬದ್ದು ಕೊಯ್ಕೊಂಡು ಇಲ್ಲೇ ಉಂಡು ಇಲ್ಲೇ ಒಂದ್ ರಾತ್ರಿ ಮನಿಕೊಂಡಿದ್ದು ನಿನಗೆ ಅಕ್ಕಿ ಕಾಯ್ದು ಹೋಗ್ತೀವಿ ಒಂದ್ ರಾತ್ರಿನ. ನೀ ಏನ್ ಯೋಚನೆ ಮಾಡಬೇಡ, ನಾವ ತೀರ್ಸೇ ತೀರ್ಸ್ತೀವಿ ಅರ್ಕೆನ. ಆ ಮದುವೆಗೂ ಯಾವುದೇ ತೊಂದರೆ ಆಗ್ದಂಗೆ ನೋಡ್ಕೊಂಡು ಒಂದಿಟ್ಟ ರಪ್ಪನ್ ಮದುವೆ ಆಗಂಗ್ ಮಾಡಪ್ಪ.
ಯಮ್ಮ ಯಮ್ಮ, ಅಪ್ಪ ಬಂದೈತೆ, ಬಾ ಹೋಗೋಣ.
ಹೌದೇನ ಪಾಪ, ಈಗ ತಾನೇ ದೇವರು ಹೂವ ಕೊಟ್ಟಿದ್ನಲ್ಲೋ, ನಾನು ಐದೀನಿ ಅಂತನಾ, ಹೆಂಗ ಬಂದಂತ ನಿಮ್ಮ ಅಪ್ಪಯ್ಯ. ನಡಿಯಪ್ಪ ಹೋಗೋಣ, ಪ್ರಸಾದ ಇಸ್ಕೊಂಡು ಒಂದಿಟ್ಟ. ಪೂಜಾರಪ್ಪರೇ ಬುರ್ಕೊಡ್ರಿ ಎಲ್ಲಾರ್ಗು, ಈ ಹುಡುಗರು ಅವಾಗಿಂದ ಕಾಯ್ತಾ ಇದ್ವು ಬುರ್ಗಿಸ್ಕೊಂಬಕ್ಕಾಗಿನ, ಕೊಡ್ರಿ ಹೋಗೋಣ. ನಂಗೆ ನಂಗೆ ನಂಗೂ ಕೊಡು ಪೂಜಾರಪ್ಪ, ನಾನು ಅವಾಗಿಂದ ಕಾಯ್ತಾ ಇದ್ದೀನಿ ಬುರ್ ಕೊಡ್ತೀರಾ ಅಂತನ.
ಏ ಪಾಪ, ಎಲ್ಲಾರ್ಗೂ ಕೊಟ್ಟೆ, ಸುಮ್ಮನಿರೋ. ನಿಧಾನವಾಗಿ ಇಸ್ಕೊಂಡು ತಿಂದು ಹೋಗ್ರ ನಿಧಾನಕ್ಕೆ. ಯಾಕೆ ಗೊತ್ತಾಗ್ತೀರಾ ನನ್ಗೆ ನನ್ಗೆ ಅಂತಾನ? ಐದ್ ಚಾನೆ ಹೋಗ್ ತಂದೈತೆ ಇವತ್ತು ಪೂಜಾರಪ್ಪ ದೇವ್ರಿಗೆ ಅಂತಾನ. ಎಲ್ಲಾರ್ಗೂ ಸಿಗುತ್ತೆ, ಸುಮ್ಮನಿರೋ ಒಂದ್ಸಣ ಹೊತ್ತು. ಯಾಕಂಗ ಆತರ ಮಾಡ್ತೀರಾ? ಹಾ, ನೋಡಿದ್ರಲ್ಲ ನಮ್ ದೇವ್ರು ಎಲ್ಲರಿಗೂ ಹೆಂಗ್ ಒಳ್ಳೇದ್ ಮಾಡ್ತಾನೆ ಅಂತ. ನಿಮ್ಗೂ ಒಳ್ಳೇದ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನೆಲ್ನ subscribe ಮಾಡ್ಕೊಳ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಆ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾನೆ. ಹಾಗೆ ಗಂಟೆ ಬಾರಿಸ್ಬಿಡಿ. ಟಾಟಾ, ಬಾಯ್ ಬಾಯ್.
ಹೌದು, ನಮ್ಮ Sira Hallikatte ಚ ಯೂಟ್ಯೂಬ್ ಚಾನಲನ್ನು subscribe ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹೆಚ್ಚು ಜನ ನೋಡ್ತಾ ಇದ್ದೀರಾ, ನಮಗೆ ತುಂಬ ಖುಷಿ ಆಗ್ತಿದೆ. ಆದರೆ ನೋಡ್ತಾ ಇರೋರು ಎಲ್ಲರೂ subscribe ಮಾಡ್ಕೊತಾನೇ ಇಲ್ಲ. ಪ್ಲೀಸ್ ಎಲ್ಲರೂ subscribe ಮಾಡ್ಕೊಳ್ಳಿ, ಪ್ರೋತ್ಸಾಹ ನೀಡಿ.